ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ. ಹಗಲು ಬೆವರಿನ ಕೂಲಿಗಾರ, ರಾತ್ರಿ ಮನೆಯಲ್ಲಿ ಚೌಕದಾರ, ಎಲ್ಲ ಕೊಡಿಸುವ ಸಾಹುಗಾರ ಅಪ್ಪ. ಗದರೋ ಮೀಸೆಗಾರ, ಮನಸ್ಸೇ ಕೋಮಲ, ನಿನ್ನ ಹಲೋ ಕರ್ಣ ಯಾರಿಲ್ಲ. ಅಪ್ಪ, I love you ಅಪ್ಪ. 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 ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ. ಬೆರಳು ಹಿಡಿದರು ವಿಶ್ವ ಬೆಳೆಸಿದ, ಹೆಗಲ ಹಿರಲಿ ಕುಳಿಸಿದ ಸಾಹುಗಾರ ಅಪ್ಪ. ಅದು ಯಾಕೆ ನಿನ್ ವಿಶ್ವಾಸವು ಬೆಳೆಸುವುದು, ಹೆಗಲಲ್ಲಿ ಕುಳಿತರೆ ಕುತೂಹಲ ತಣಿಸುವುದು. ನಾನು ಓದುವ ಪಾಠದಲ್ಲಿ ಅದು ಯಾಕೆ ನಿನ್ನ ಹೆಸರಿಲ್ಲ? ನಿನ್ನ ಹಾಗೆ ಯಾಕೆ ಯಾರಿಲ್ಲ? ನೀನು ಇರುವ ಧೈರ್ಯದಲ್ಲಿ ಯಾರೆಂದಿಗೂ ನಾ ಸೋಲಲ್ಲ. ನಿನ್ನ ಪ್ರೀತಿ ಮುಂದೆ ಏನಿಲ್ಲ. ಅಪ್ಪ, I love you ಪಾ. ಅಪ್ಪ, I love you ಪಾ. ಅಪ್ಪ, I love you ಪಾ. ನಿನ್ನ ಅಂಗಿ ಬೆವರಲಿ ನಮ್ಮ ಅನ್ನ ಅಡಗಿದೆ. ಮಗಳೇ ಅನ್ನೋ ಮಾತಿನಲ್ಲಿ ನಿನ್ನ ಮಮತೆ ತಿಳಿದಿದೆ. ತಾಯಿ ಮಾತ್ರ ತವರಲ್ಲ, ತಂದೆ ಇದ್ದರೆ ತಾಯಿಲ್ಲ. ಆಕಾಶದಂತೆ ನಿನ್ನ ಮನಸ್ಸಪ್ಪ. ನಾನು ಎಂದೂ ಹೇಳಲಿಲ್ಲ, ಯಾಕಂತ ನನಗೆ ತಿಳಿದಿಲ್ಲ. ನೀನು ಅಂದರೆ ಅಚ್ಚುಮೆಚ್ಚು ಅಪ್ಪ. I love you ಪಾ. ಅಪ್ಪ, I love you ಅಪ್ಪ. ಅಪ್ಪ, I love you ಅಪ್ಪ. ಎಲ್ಲ ಕೊಡಿಸುವ ಸಾಹುಗಾರ ಅಪ್ಪ. ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ. ಹಗಲು ಬೆವರಿನ ಕೂಲಿಗಾರ, ರಾತ್ರಿ ಮನೆಯಲ್ಲಿ ಚೌಕಿದಾರ, ಎಲ್ಲ ಕೊಡಿಸುವ ಸಾಹುಗಾರ ಅಪ್ಪ. ಗದರೋ ಮೀಸೆಗಾರ, ಮನಸ್ಸೇ ಕೋಮಲ, ನಿನ್ನ ಹಲೋ ಕರ್ಣ ಯಾರಿಲ್ಲ.
ಅಪ್ಪ I love you ಅಪ್ಪ, ಅಪ್ಪ I love you ಅಪ್ಪ, ಅಪ್ಪ I love you ಅಪ್ಪ, ಅಪ್ಪ I love you ಅಪ್ಪ.